ರೈತರ ಹಾಡನ್ನು ಇವತ್ತು ಬಿಡುಗಡೆ ಮಾಡಿದ್ದಾರೆ. ಇವತ್ತು ವಿಶೇಷವಾದಂಥ ರೈತ ದಿನಾಚರಣೆ, ತುಂಬ ಅದ್ಭುತವಾದ ಸಾಲುಗಳಿರುವಂಥ ಈ ಹಾಡು. ಈ ಸಂಗೀತ ನಿರ್ದೇಶಕರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಬೇಕು. ಅದ್ಭುತವಾದ ಹಾಡುಗಳನ್ನು ಕೊಟ್ಟಿದ್ದೀರಿ ಹರಿಕೃಷ್ಣ ಸರ್. ಒಬ್ಬ ನಾಯಕಿ ನಟಿಯಾಗಿ ಅವಳ ಮೊದಲನೇ ಸಿನಿಮಾದಲ್ಲಿ ಬರುವಾಗ ಆಕೆಗೆ ಒಂದು ಅದ್ಭುತವಾದಂಥ ಹಾಡು ಹಾಗೂ ಇಷ್ಟು ಜನ ಪ್ರೀತಿಸುವಂಥ ಒಬ್ಬ ಆರಾಧ್ಯ ದೈವ ದರ್ಶನ್ ಅವರಿಗೆ, ಅವರ ಅಭಿಮಾನಿಗಳಿಗೆ ಪ್ರೀತಿಸುವಂಥ ಹಾಡುಗಳನ್ನು ಕೊಟ್ಟಿದ್ದೀರಿ. ಈ ಸಿನಿಮಾದ ಕತೆ ತುಂಬ ಅದ್ಭುತವಾದಂಥ ಕತೆ, ನಮ್ಮ ಮಣ್ಣಿನ ನಮ್ಮ ಸೊಗಡಿನ ಕತೆ ಇದು. ತುಂಬ ವಿಶೇಷವಾದಂಥ ಕಥೆನ ಹೊತ್ಕೊಂಡು ಬಂದಿರೋದು tharun sudhir ಅವರು. ಈ ಥರದ ಒಂದು ದೊಡ್ಡ ಸಿನಿಮಾಗೆ ಹಣ ಹಾಕೋದು ಅಷ್ಟು ಸುಲಭವಾದ ಕೆಲಸ ಅಲ್ಲ. ಇದು ಸಿನಿಮಾದ ಮೇಲೆ ಪ್ರೀತಿ ಇರೋರು ಮಾತ್ರ ಮಾಡೋದಕ್ಕೆ ಸಾಧ್ಯ. ಅಷ್ಟು ಪ್ರೀತಿಯಿಂದ ರಾಕ್ಲೈನ್ ವೆಂಕಟೇಶ್ ಸರ್ ಅವರು ಈ ಸಿನಿಮಾವನ್ನು ನಿರ್ಮಾಣ ಮಾಡಿದ್ದೀರಿ. ನೀವು ನಮ್ಮ ಕರ್ನಾಟಕದ ಹೆಮ್ಮೆಯ ನಿರ್ಮಾಪಕರು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ರಾಕ್ಲೈನ್ ಸರ್. ತುಂಬ ಹೆಮ್ಮೆ ಆಗುತ್ತೆ ಈ ರೀತಿಯ ಒಂದು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಭಾಗದ ಹೆಮ್ಮೆಯ ನಾಯಕಿ, ಕನ್ನಡ ಚಿತ್ರರಂಗ ಕಂಡಂಥ ಹೆಮ್ಮೆಯ ಸುಂದರವಾದಂಥ ನಾಯಕಿ ಸುಮಲತಾ ಮೇಡಮ್ ಬಂದಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಪ್ರೀತಿಯ ಧನ್ಯವಾದಗಳು. ಈ ಕ್ಷೇತ್ರದ ಎಲ್ಲ ನಾಯಕರಿಗೂ ಧನ್ಯವಾದಗಳು ಅಂತ ಹೇಳ್ತಾ, kaatera ಚಿತ್ರದಲ್ಲಿ ಒಬ್ಬರಲ್ಲ ಇಬ್ಬರಲ್ಲ ಅದ್ಭುತವಾದಂಥ ಕಲಾವಿದರು, ಪಕ್ಕದ ರಾಜ್ಯದಲ್ಲಿರುವಂಥ ಆಂಧ್ರದಿಂದ ಬಂದಿರುವಂಥ ಕಲಾವಿದರಾಗಿರ್ಬೋದು, ಕರ್ನಾಟಕದಲ್ಲಿರುವಂಥ ಪದ್ಮಾವಾಸಂತಿಯವರಾಗಿರ್ಬೋದು, ಬಿರೇದರಾಗಿರಬಹುದು, ಆ ಪುಟ್ಟ ಮಗು ಆಗಿರ್ಬೋದು, ಕುಮಾರ್ ಗೋವಿಂದ್ ಅವರು, ಹೀಗೆ ಹಲವಾರು ದೊಡ್ಡ ದೊಡ್ಡ ಕಲಾವಿದರ ತಂಡ ಈ ಸಿನಿಮಾದಲ್ಲಿದೆ. ನಿಮ್ಮನ್ನ ರಂಜಿಸೋಕ್ಕೋಸ್ಕರನೇ ಈ ಸಿನಿಮಾ ಬರ್ತಾ ಇದೆ ಅಂತ ಹೇಳ್ತೀನಿ. ದರ್ಶನ್ ಅವ್ರ ಬಗ್ಗೆ ಹೇಳೋದಕ್ಕೆ ಎಷ್ಟು ಖುಷಿ ಆಗುತ್ತಂದ್ರೆ, ಬಹುಶಃ ತುಂಬ ಸಿಂಪಲ್ಲಾಗಿ ಹೇಳೋಕೆ ಚಾನ್ಸೇ ಇಲ್ಲ, ಆದರೂ ಪ್ರಯತ್ನ ಪಡ್ತೀನಿ. ಅವರು ಯಾವ ಥರದ ಸ್ಟಾರ್ ಅಂದರೆ, ಅವರು ಯಾವ ಥರದ ಚಾಲೆಂಜಿಂಗ್ ಸ್ಟಾರ್ ಅಂದರೆ, ಬೇರೆಯವರಿಗೆ ಚಾಲೆಂಜ್ ಹಾಕಿದ್ರೆ ಅದು ಕಾಂಪಿಟೇಷನ್ ಆಗುತ್ತೆ. ನಮಗೆ ನಾವೇ ಚಾಲೆಂಜ್ ಹಾಕ್ಕೊಂಡ್ರೆ ಈ ರೀತಿಯ ಬೆಳವಣಿಗೆ ಕಂಡಂಥ ಒಬ್ಬ ಸ್ಟಾರ್ ಆಗಿ ನಿಲ್ಲೋದಕ್ಕೆ ಇವರೊಬ್ಬರು ನಿದರ್ಶನ ಅಂತ ಹೇಳ್ತೀನಿ. ಈ ರೀತಿ ಬೆಳೆದಂಥ ಕಲಾವಿದರು ತುಂಬಾನೇ ವಿರಳ. ಆ ರೀತಿ ಬೆಳೆದಂಥ ಒಬ್ಬ ಅದ್ಭುತವಾದಂಥ ಸ್ಟಾರ್ ಹಾಗೂ ಪ್ರತಿಭೆ ದರ್ಶನ್ ಅವರು. ಬಹುಶಃ ದರ್ಶನ್ ಅವರು ನಮ್ಮ ಜೊತೆ ಕೆಲಸ ಮಾಡಬೇಕಾದ್ರೇನೆ, ಆ ಶೂಟಿಂಗ್ ನಡೀತಾ ಇರಬೇಕಾದ್ರೇ ಅವರು ಅವ್ರ ಎದೆ ಮೇಲಿರುವಂಥ ಆ ಅಚ್ಚೆನ ಹಾಕಿಸ್ಕೊಂಡ್ರು. ಬಹುಶಃ ನಿಮ್ಮೆಲ್ಲರಿಗೂ ಗೊತ್ತಿರೋದು ಅವ್ರ ಎದೆ ಮೇಲೆ ಸೆಲೆಬ್ರಿಟಿ ಅಂತ ಅಚ್ಚೆ ಮಾತ್ರ ಹಾಕಿಸ್ಕೊಂಡಿದ್ದಾರೆ ಅಂತ. ನಾವು ತುಂಬ ಹತ್ತಿರದಿಂದ ನೋಡಿದ್ದೀವಿ. ಎದೆ ಮೇಲೆ ಮಾತ್ರವಲ್ಲ, ಅವರ ಎದೆ ಒಳಗಿರುವ ಬಡಿತವೂ ಕೂಡ ಅಭಿಮಾನಿಗಳೇ.
ಅವರ ತಲೆಯಲ್ಲಿರುವ ಆಲೋಚನೆ ಕೂಡ ಅಭಿಮಾನಿಗಳೇ. ಅಷ್ಟು ಮಾತ್ರವಲ್ಲ, ಅವರ ದೇಹದಲ್ಲಿರುವ ಉಸಿರು ಕೂಡ ಸೆಲೆಬ್ರಿಟಿಗಳೇ ಅಂತ ನಾನು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಇನ್ನು ಈ ರೀತಿಯ ಸೆಲೆಬ್ರಿಟಿಗಳಿಗೋಸ್ಕರನೇ ಮಾಡಿರುವಂಥ ಈ ಸಿನಿಮಾ kaatera, ಬಹುಶಃ ನೀವೆಲ್ಲರೂ ಸೆಲೆಬ್ರಿಟಿಗಳು, ನೀವು ಇಷ್ಟಪಡುವಂಥ dbossನ್ನ ಇನ್ನೊಂದು ಲೆವೆಲ್ಗೆ ನೀವು ಪ್ರೀತಿಸ್ತೀರಾ. ಆ ರೀತಿಯ ಒಳ್ಳೆಯ ವಿಚಾರಗಳನ್ನ ಕನ್ನಡಿಗರು, ರೈತರು ಹೆಮ್ಮೆ ಪಡುವಂಥ ವಿಚಾರವನ್ನ ಈ ಕಾಟೇರದಲ್ಲಿ ತಗೊಂಡು ಬಂದಿದ್ದಾರೆ. ಈ ಸೆಲೆಬ್ರಿಟಿಗಳು ಸೆಲೆಬ್ರೇಟ್ ಮಾಡುವಂಥ ದಿನ ಯಾವುದು? ಕಾಟೇರವನ್ನ ಸೆಲೆಬ್ರೇಟ್ ಮಾಡೋ ದಿನ ಯಾವುದು? 29ನೇ ತಾರೀಕು. ಬಹುಶಃ ಆ ಸಿನಿಮಾ ಇಡೀ ರಾಜ್ಯದಲ್ಲಿ ಕಾಣುವಂಥ ಯಶಸ್ಸು ಹೇಗಿರ್ಬೇಕಂದ್ರೆ, ಮಂಡ್ಯದಲ್ಲಿ ಒಂದು ಹಾಡು ರಿಲೀಸ್ ಆಗಿರ್ಬೋದು, ಆದ್ರೆ ಮತ್ತೆ ಮಂಡ್ಯಗೆ ನೀವೆಲ್ಲರೂ ನಮ್ಮನ್ನು ಕರ್ಕೊಂಡು ಬಂದು ಈ ಚಿತ್ರದ ಶತ ದಿನೋತ್ಸವಕ್ಕೆ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.